ಎನ್ ಆರ್ ಸರ್ಕಲಿಂದ ಏನು ನೆನೆಗುದಿಗೆ ಬಿದ್ದಿದ್ದ ನಮ್ಮ ಆರ್ ಒ ಬಿ ರೈಲ್ವೆ ಮೇಲ್ಸೇತುವೆ ಕಾ ಕಾಮಗಾರಿಯು ಒಂದು ಸುಮಾರು ಒಂದು ಇಪ್ಪತ್ತು ದಿನದಿಂದ ಕಾಮಗಾರಿ ಶುರುವಾಗಿದೆ. ನಾನು ಸಹ ಕಾರ್ಯಕ್ರಮದಲ್ಲಿ ಬ್ಯುಸಿ ಇದ್ದಿದ್ದರಿಂದ ಇವತ್ತು ಸಂಪೂರ್ಣವಾಗಿ ಏನೇನು ಕಾಮಗಾರಿಗಳಾಗಿದೆ, ಏನೇನು ಸಮಸ್ಯೆಗಳಿದೆ ಅನ್ನೋದನ್ನು ನಮ್ಮ ರೈಲ್ವೆ ಅಧಿಕಾರಿಗಳು ಮತ್ತು ನಮ್ಮ ಏಜೆನ್ಸಿಯವರು, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳ ಜೊತೆ, ನಮ್ಮ ಮುಖಂಡರುಗಳ ಜೊತೆ ಇವತ್ತೊಂದು ಸ್ಥಳ ವೀಕ್ಷಣೆ ಮಾಡ್ತಿದ್ದೀವಿ. ಬಹುಶಃ ಫೆಬ್ರವರಿ ಕೊನೆ ಅಥವಾ ಮಾರ್ಚ್ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತಾರರ ಮಾರ್ಚ್ ಒಳಗಡೆ ಕಾಮಗಾರಿ ಪೂರ್ಣಗೊಳ್ಳಲಿದೆ. ಈಗ ಬೌಸ್ಟಿಂಗ್ ಗರ್ಡರ್ ಅದು ಹೈದ್ರಾಬಾದಲ್ಲಿ ರೆಡಿ ಆಗಬೇಕು. ಈಗ ನೀವು ನೋಡ್ತಾ ಇದ್ದೀರಿ, ಇದು ಹೈದ್ರಾಬಾದಲ್ಲಿ ರೆಡಿ ಆಗಬೇಕು. ಅದಕ್ಕೆ ಲಕ್ನೋಯಿಂದ ಅಪ್ರೂವಲ್ ಎಲ್ಲ ಬೇಕು. ಅದೆಲ್ಲ ಅದೇ ಒಂದು ಸುಮಾರು ಎಂಟು ತಿಂಗಳಾಗ್ತದೆ. ಇನ್ನು ಈ ಸಿವಿಲ್ ವರ್ಕ್ಸ್ ಏನು ಈ ಆ ಕಡೆ ಈ ಕಡೆ ಸಿವಿಲ್ ವರ್ಕ್ಸ್ ಏನಿದೆ ಮತ್ತು ಇಲ್ಲೇನು ಗರ್ಡರ್ ನಿಲ್ಲಿಸ್ಬೇಕಲ್ಲ, ಇದನ್ನೆಲ್ಲ ಒಂದು ಫೋರ್ ಫೈವ್ ಮಂತ್ಸಲ್ಲಿ ಕಂಪ್ಲೀಷನ್ ಆಗ್ತದೆ. ಆದರೆ ಇದು ಈ ಬೌಸ್ಟಿಂಗ್ ಗರ್ಡರ್ ಅಂತ ಏನು ನಾವು ಕರಿತೀವಿ, ಅದು ತುಂಬ ಲೆಂತಿ ಪ್ರೋಸೆಸ್ ಇರೋದ್ರಿಂದ ಆಮೇಲೆ ಜವಾಬ್ದಾರಿಯುತವಾದಂತಹ ಕೆಲಸ. ಹಾಗಾಗಿ ಅದು ಹೈದ್ರಾಬಾದಲ್ಲಿ ಅದಾಗಲೇ ಅದಕ್ಕೆ ಬಂದ ಸಂಬಂಧಪಟ್ಟ ಮೆಟೀರಿಯಲ್ಸ್ ಆಗಿರ್ಬೋದು ಎಲ್ಲದೂ ಸಹ ಬಂದಿದೆ. ಅದು ಕ್ರಮೇಣ ಒಂದು ಏಳೆಂಟು ತಿಂಗಳಲ್ಲಿ ಅದು ಇಲ್ಲಿಗೆ ಬಂದು ಎರೆಕ್ಷನ್ ಆಗ್ತದೆ. ಅದಲ್ಲದೆ ಇನ್ನು ಸಿವಿಲ್ ವರ್ಕ್ಸ್ ಎಲ್ಲ ಒಂದು ನಾಲ್ಕೈದು ತಿಂಗಳಲ್ಲಿ ಸಿವಿಲ್ ವರ್ಕ್ಸ್ ಮುಗಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಸುಮಾರು ಫೆಬ್ರವರಿ ಎಂಡ್ ಅಂತ ನಮ್ಮ ಏಜೆನ್ಸಿಯವರು ಮತ್ತು ನಮ್ಮ ಅಧಿಕಾರಿಗಳು ಹೇಳಿದ್ದಾರೆ. ಆಸ್ಪಾಸ್ ಆದರೆ ಇನ್ನೊಂದು ತಿಂಗಳು ಹಿಂದೆ ಮುಂದಾಗ್ಬೋದು. ತ್ವರಿತವಾಗಿ ಕೆಲಸ ಮುಗಿಸುವಂಥ ಕೆಲಸವನ್ನು ನಾವೆಲ್ಲ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಿದ್ವಿ. ಮತ್ತು ಅನುದಾನ ವಿಷಯದಲ್ಲಿ ಬಂದರೆ ಕೇಂದ್ರ ಪಾಲು ರಾಜ್ಯ ಪಾಲು ಎರಡೂ ಒಗ್ಗೂಡಿ ಆಗಲೇ ಅನುದಾನ ಸಹ ಬಿಡುಗಡೆ ಆಗಿದೆ. ಅನುದಾನ ವಿಷಯದಲ್ಲಿ ಯಾವುದೇ ರೀತಿಯ ಕೊರತೆ ಇಲ್ಲ. ಇನ್ನು ಕೆಲಸ ತಗೊಳ್ಳೋ ಜವಾಬ್ದಾರಿ ನಮ್ದಿರ್ತದೆ. ಕೆಲಸ ಮಾಡುವಂಥದ್ದು ಮಾಡಿಸುವಂಥದ್ದು ಅಧಿಕಾರಿಗಳು ಇರ್ತದೆ. ಆ ಕೆಲಸವನ್ನು ನೂರಕ್ಕೆ ನೂರು ಮಾಡಿ ಮಾರ್ಚ್ ಒಳಗಡೆ ಈ ಒಂದು ಮೇಲ್ಸೇತುವೆಯ ಒಂದು ಭಾಗ, ಇನ್ನೊಂದು ಭಾಗ ಏನು ಕಾಮಗಾರಿ ಸ್ಥಗಿತಗೊಂಡಿತ್ತು, ಆ ಕಾಮಗಾರಿಯನ್ನು ಮುಗಿಸೋ ಕೆಲಸ ಮಾಡ್ತೀವಿ. ಸ್ಟೇಟ್ ಪಾಲು ಏನು, ರಾಜ್ಯದ ಪಾಲು ಏನು ಕೊಡಬೇಕಿತ್ತು, ಇಪ್ಪತ್ತೊಂದು ಕೋಟಿ ಇದೆ ಸಮಥಿಂಗ್ ಇದೆ, ಅದನ್ನು ಸಹ ಬಿಡುಗಡೆ ಮಾಡೋಕ್ಕೆ ಜಿಒ ಆರ್ಡರ್ ಆಗಿದೆ. ಅದನ್ನ ನಾವು ಮೊನ್ನೆನೇ ನಿಮಗೆಲ್ಲ ಅದೊಂದು ಕಾಪಿ ಕೊಟ್ಟಿದ್ದೆ. ಇನ್ನು ಎಚ್ ಎಮ್ ಆರ್ ಡಿ ಸಿಯಿಂದ ಒಂದು ಫಿಫ್ಟೀನ್ ಕ್ರೋರ್ ಸಮಥಿಂಗ್ ಅದು ಬರಬೇಕು, ಅದು ಸಹ ಬಿಡುಗಡೆ ಆಗ್ತದೆ.
ಸೆಂಟ್ರಲ್ದು ಅಷ್ಟೇ ಇರೋದಾ ಫಿಫ್ಟೀನ್?
ಅಲ್ಲ, ಕಳೆದು ಕಂಪ್ಲೀಟ್ ಪ್ರಾಜೆಕ್ಟ್ ಇದು ಏಯ್ಟಿ ಏನೋ ಸಮಥಿಂಗ್ ಬರ್ತದೆ ಈಗ.
ಅಲ್ಲ ಅಲ್ಲ, ಬರ್ಬೇಕಾಗಿರೋದು ಇವಾಗ
ಹೌದು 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 H M R D C Hassan Mangalore railway corporation ಅಂತಾರಲ್ಲ, ಅದು
ಅರೌಂಡ್ ಯಾವ ತಿಂಗಳಲ್ಲಿ ಕಂಪ್ಲೀಟ್ ಆಗ್ಬೋದು ಸರ್?
ಫೆಬ್ರವರಿ ಎಂಡ್ ಅಂತ ಹೇಳಿದ್ದಾರೆ. ನಾನೊಂದು ಮಾರ್ಚ್ ಅಂದ್ಕೊಂಡಿದ್ದೀನಿ. ಅವರು ಏಜೆನ್ಸಿ ಫೆಬ್ರವರಿ ಅಂದ್ರೆ ಆಸ್ಪಾಸ್ ಆದ್ರೆ ಆಗ್ಬೋದು, ಒಂದು ತಿಂಗಳು ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ಇದು ಸಣ್ಣ ಕೆಲಸ ಅಲ್ಲ. ರೈಲ್ವೆ ಮೇಲ್ಸೇತುವೆ ಅಂದರೆ ಜವಾಬ್ದಾರಿಯುತವಾದ ಕೆಲಸ, ಮತ್ತು ಈ ಕೆಲಸ ಲಾಂಗ್ ಲಾಸ್ಟಿಂಗ್ ಆಗಿರಬೇಕು. ಯಾಕಂದರೆ ತಲೆತಲಾಂತರ ಈ ಕೆಲಸ ಉಳ್ಕೋಬೇಕು. ಹಾಗಾಗಿ ಜವಾಬ್ದಾರಿಯುತವಾಗಿ ಮಾಡೋ ಕೆಲಸ. ಈಗ ರಸ್ತೆ ಚರಂಡಿ ಆದರೆ ನಾವು ಮಾಡಿಬಿಡೋದು, ಇದು ಮೇಲ್ಸೇತುವೆ ಜವಾಬ್ದಾರಿಯುತ. ಯಾಕಂದರೆ ನೀವೇ ನೋಡಿದ್ದೀರಿ ಅಂಗರಳ್ಳಿ ಯಾವ ಸ್ಥಿತಿಗೆ ಬಂದಿದೆ, ಇವತ್ತಿನವರೆಗೂ ಯಾವ ಸ್ಥಿತಿಲಿದೆ ಅಂತ. ಹಾಗಾಗಿ ಇದನ್ನು ಜವಾಬ್ದಾರಿಯುತವಾಗಿ ಮುನ್ನೆಚ್ಚರಿಕೆಯಿಂದ ಕೆಲಸ ಮಾಡಿ ಅಂತ ಅಧಿಕಾರಿಗಳಿಗೆ ಹೇಳಿದ್ದೀವಿ. ಅದೇ ರೀತಿ ಅಧಿಕಾರಿಗಳು ಸಹ ಮಾಡ್ತಿದ್ದಾರೆ.
ಎಷ್ಟು ಸರ್ ಒಟ್ಟು ಟೋಟಲ್ ಹೆಚ್ಚು ವೆಚ್ಚ ಎಷ್ಟು ಸರ್ ಇದಕ್ಕೆ?
ಇದು ಸುಮಾರು ಇದು ಕೊಡಿ, ಅದು ಜೀವ ಪ್ರದೀಪ್, ಆ ಜೀವ ಕೊಡಿ.
ಇಲ್ಲ, one nought two
eighty four one ಅದು state
one nought two state central ಸೇರಿ ಒನ್ not two. ಕೈ ಗುಡ್ಡ.
ಸುಮಾರು ಆ, ಈ ನಮ್ಮ ಎಲ್ ಸಿ ನಂಬರ್ ತ್ರೀಗೆ eighty three crores seventy two lakhs eighty one thousand something ಇದೆ. ಅದರಲ್ಲಿ ಈಗಾಗಲೇ ನಮ್ಮ ರಾಜ್ಯ ಸರ್ಕಾರದ ಶೇರು ನಲವತ್ತೊಂಬತ್ತು ಕೋಟಿ ಐವತ್ನಾಲ್ಕು ಲಕ್ಷದ ಸಮಥಿಂಗ್ ಇದೆ. ಇನ್ನು ಅದರಲ್ಲಿ ನಮಗೀಗ ಇಪ್ಪತ್ತೊಂದು ಕೋಟಿ ಎಂಬತ್ನಾಲ್ಕು ಲಕ್ಷ ನಮ್ಮ ಸ್ಟೇಟ್ ಅವರು ಬಿಡುಗಡೆ ಮಾಡಬೇಕಿತ್ತು. ಅದನ್ನು ಮೊನ್ನೆ ನಿಮಗೆಲ್ಲ ಜೀವೋ ಕೊಟ್ಟಿದ್ದೀನಿ, ಅದನ್ನು ರಿಲೀಸ್ ಮಾಡಿದ್ದಾರೆ. ಇನ್ನು ಎಚ್ ಎಮ್ ಆರ್ ಡಿ ಸಿಯಿಂದ ಸುಮಾರು ಹದಿನೆಂಟು ಕೋಟಿಯಷ್ಟು ನಮ್ಮ ಎಚ್ ಎಮ್ ಅಲ್ಲ ಹದಿನೈದು ಕೋಟಿ ಎಂಬತ್ತೊಂಬತ್ತು ಲಕ್ಷದಷ್ಟು ಎಚ್ ಎಮ್ ಆರ್ ಡಿ ಸಿಯಿಂದ ರಿಲೀಸ್ ಆಗಬೇಕು. ಅದನ್ನು ಸಹ ತುರ್ತಾಗಿ ರಿಲೀಸ್ ಮಾಡ್ತಾರೆ.
ಯಾವತ್ತಿಂದ ಶುರು ಸರ್?
ಅನುದಾನ ಕೆಲಸ ಶುರುವಾಗಿದೆಯಲ್ಲ, ಕೆಲಸ ಇಪ್ಪತ್ತು ದಿವಸದಿಂದ ಶುರುವಾಗಿದೆ. ಸಿವಿಲ್ ವರ್ಕ್ಸ್ ಏನಿದೆ ಆ ಸಿವಿಲ್ ವರ್ಕ್ಸ್ ಕೆಲಸ ಮಾಡ್ಕೊತಾ ಇದ್ದಾರೆ. ಈ ಗರ್ಡರ್ಸ್ ಅಂತ ಏನಂತಾರೆ, ಇದೆಲ್ಲ ಹೈದರಾಬಾದಲ್ಲಿ ಕೆಲಸ ಆಗಬೇಕಾಗಿರೋದ್ರಿಂದ ಅದು ಪ್ಯಾರಲಾಗಿ ಅಲ್ಲಿ ಕೆಲಸ ಆಗ್ತಾ ಇದೆ.